And if you want that note again, ನಾನು ಈಗಲೇ ನಾನು ಫಾರ್ವರ್ಡ್ ಮಾಡ್ಬೋದು. ರೈಟ್ ನಾವು ನನ್ನ ಮೊಬೈಲಲ್ಲಿದೆ. ನಾವೇನು ಪ್ರೆಸ್ ರಿಲೀಸ್ ಮಾಡಿದ್ವಿ, ನಾನು ಅದನ್ನು ನಿಮಗೆ ಕೊಡ್ತೀವಿ. ಈ ವರ್ಷಕ್ಕೆ ಮಾತ್ರ because of this sudden ವಿಚಾರಕ್ಕೆ ಅವ್ರಿಗೆ ಸಹಾಯ ಆಗಬೇಕು ವಿತ್ ಟೂ ಎಕ್ಸಾಮ್ಸ್. ನಾ ಹೇಳಿದಲ್ಲ, ಈಗ ಟೂ ಎಕ್ಸಾಮ್ಸ್ ಮಾಡ್ತಾ ಇದ್ದೀವಿ. ಇದೆಲ್ಲ ಸರಿ ಆದ್ಮೇಲೆ ಮೋಸ್ಟ್ಲಿ ಒಂದು ದಿವಸ ಒಂದೇ ಎಕ್ಸಾಮ್ ಸಾಕು ಸರ್, ಯಾಕೆ ಎಲ್ಲರೂ ಸರಿಯಾಗಿದೆ, ಎಲ್ಲ ವ್ಯವಸ್ಥೆ ಸರಿ ಇದೆ ಅಂದಾಗ. ಯಾಕೆಂದ್ರೆ ಎಕ್ಸಾಮ್ ಮಾಡೋದು ರೋಗ ಅಲ್ಲ ಅದು. ಎಕ್ಸಾಮ್ ಯಾಕೆ ಮಾಡ್ತೀರಾ ಅಂದರೆ, ಈಗ ನೀವು ಹಾಸ್ಪಿಟ್ಲಿಗೆ ಹೋಗ್ತೀರಾ, ಒಂದು ಎಕ್ಸಾಮ್ ಮಾಡಿಸ್ಕೊಳ್ಳಿ, ಸೆಕೆಂಡ್ ಒಪಿನಿಯನ್ ತಗೋತೀರಾ, ಥರ್ಡ್ ಒಪಿನಿಯನ್ ತಗೋತೀರಾ. ನಿಮ್ಗೆ ಒಳ್ಳೆ ಡಾಕ್ಟರ್ ಸಿಕ್ಬಿಟ್ರು ಅಂದ್ರೆ ಫಸ್ಟ್ ಒಪಿನಿಯನಲ್ಲೇ ಪಾಸ್ ಆಗ್ಬಿಡ್ತೀರಾ, ಸೆಕೆಂಡ್ ಒಪಿನಿಯನ್ನೇ ಸಾಕು ನಿಮಗೆ, ಕರೆಕ್ಟ್ ಅಲ್ವಾ? ಮತ್ತು ನಾವು ಹೆಲ್ತಿಗೆ ಮಾಡ್ತೀವಿ ಅಂದರೆ ಇವತ್ತು ನಾವು ಎಜುಕೇಷನ್ ನಮ್ಮ ಮಕ್ಳಿಗೆ ಮಾಡೋದ್ರಲ್ಲಿ ತಪ್ಪೇನಿಲ್ಲ. This is one of the reason ನಾವೆಲ್ಲ ಇದು ಕ್ರಿಯೇಟ್ ಮಾಡಿದಾಗ this the way. ಕೆಲವ್ರು ಏನಂದ್ರು ಟ್ವೆಂಟಿ ಪರ್ಸೆಂಟ್ ಬ್ಯಾಡ್ ಆಗಿತ್ತು, ಫೇಲ್ ಆದವ್ರು ಫೇಲ್ ಆಗಲಿ ಅಂತ. ಅದು ಸ್ವಲ್ಪ ಹಾರ್ಶ್ ಕಾಣಿಸ್ತು, ಫೇಲ್ ಆದವ್ರು ಫೇಲ್ ಆಗಲಿ, ಮತ್ತೆ ಹೇಗಿದ್ರು ಎಕ್ಸಾಮ್ ತಗೊಳ್ಳೋದು ಇದೆಯಲ್ಲ ಅಂತ. ಬೇಡ, ಅವರಿಗೆ ಟ್ವೆಂಟಿ ಪರ್ಸೆಂಟ್ ಗ್ರೇಸ್ ಕೊಟ್ಟು ನೋಡೋಕೆ ಕೊಟ್ಟಿದ್ದೀವಿ, ಮತ್ತೆ ಎಕ್ಸಾಮ್ ತಗೊಂಡು ನೀವು ಮಾಡಿ, ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಹೇಳಿ ಕೊಟ್ಟಿದ್ವಿ. ಆಯ್ತು, ಆಯ್ತು, ಇದು ಒಳ್ಳೆ ಮೂವ್ ಅಂತ ಹೇಳಿ ನಿಮಗೆ ಅನಿಸುತ್ತೆ. ಯಾಕೆ ನೀವೆಲ್ಲ ಎಜುಕೇಟೆಡ್ ಅವ್ರು, ನೀವು ಭಾಳ ಹೈಲಿ ಎಜುಕೇಟೆಡ್, ನೀವು ಆ ವ್ಯವಸ್ಥೆಯಲ್ಲಿ ಇದ್ದೀರಾ. ಮೋಸ್ಟ್ಲಿ ಈ ಪೊಲಿಟಿಕಲ್ ವಿಶ್ಲೇಷಣೆ ಮಾಡೋದು ಒಂದು ಭಾಗ ಆಗಲಿ, ಆದರೆ ನೀವೆಲ್ಲ ಭಾಳ ಅದನ್ನು ಎಕ್ಸೆಪ್ಟ್ ಮಾಡ್ತೀರಿ ಅಂತ ಹೇಳಿ ಅನ್ಕೊಳ್ತೀವಿ. ಭಾಳ ಹುಷಾರಾಗಿ ನಾವು ಈ ತೀರ್ಮಾನವನ್ನು ತಗೊಂಡಿದ್ದೀವಿ. ನಾವು
S C P next ಇಯರಿಂದ coming.
ಹಾಂ ಬರಬೇಕು ಅಂತ ಹೇಳಿ.